ಈ ಸಾಯಿ ಶಕ್ತಿ ಕಂಬೈನ್ಸ್ ತಾಯಿಯೇ ದೇವರ. All the best.
ನಿರ್ಮಾಪಕರು ತುಂಬಾ ಬೆನ್ನೆಲುಬಾಗಿ ನಮಗೆ ಸಪೋರ್ಟ್ ಮಾಡಿ, ಇಲ್ಲ ನೀನ್ ಮಾಡ್ತೀಯಾ, ನೀನ್ ಮಾಡು ಅಂತ ಹೇಳಿ ತುಂಬಾ ಸಪೋರ್ಟ್ ಮಾಡಿ ನನ್ಗೆ ಒಂದು ಡೈರೆಕ್ಷನ್ ಮಾಡು ಅಂತ ಒಂದು ಇದನ್ ಮಾಡಿದ್ದಾರೆ. ಸೊ ಅದೇ ರೀತಿ ಮೇಡಮ್ ಮಾಲಾಶ್ರೀ ಮೇಡಮ್, ಸೊ ಇವರೆಲ್ಲ ಆ, ಬಂದಿರೋದ್ರಿಂದ ನಮ್ಗೊಂಥರ ಸಿನಿಮಾ ಕತೆಗೆ ಒಂಥರ ಬೂಸ್ಟ್ ಆಗಿದೆ. ಸೊ ಇವರೆಲ್ಲರೂ ಸಪೋರ್ಟು, ನಿಮ್ಮೆಲ್ಲರೂ ಸಪೋರ್ಟು ಹೀಗೆ ಇರಬೇಕು ಅಂತ ಕೇಳ್ಕೊತೀನಿ.
ಏನೋ ಕ್ವಶನ್ ಕೇಳಿದ್ರೆ ಕೇಳ್ಬೋದು.
ಸರ್ ಸರ್ ಶೂಟಿಂಗ್ ಎಲ್ಲ ಇಲ್ಲ ಬೆಂಗಳೂರಲ್ಲೇ ನಡೆಯುತ್ತೆ ಸರ್. ಸಾಂಗ್ ಶೂಟ್ ಮಾತ್ರ ಮಂಗಳೂರು, ಚಿಕ್ಕಮಗಳೂರು ಸೈಡ್ ಆ ಸೈಡ್ ಪ್ಲಾನ್ ಮಾಡಿದೀವಿ. ಈ ಸಿನಿಮಾದಲ್ಲಿ ನಾಲ್ಕು ಹಾಡು ಬರುತ್ತೆ. ಒಂದು ಮದರ್ ಸೆಂಟಿಮೆಂಟ್ ಒಂದು ಸಾಂಗ್ ಬರುತ್ತೆ, ಇನ್ನೊಂದು ಪಾರ್ಟಿ ಸಾಂಗ್ ಒಂದು ಬರುತ್ತೆ, ಅದಾದ್ಮೇಲೆ ಇನ್ನೊಂದು ಸಸ್ಪೆನ್ಸ್ ಓರಿಯೆಂಟೆಡ್ ಒಂದೊಂದು ಸಾಂಗ್ ಬರುತ್ತೆ. ಈ ತರ ಪ್ಲಾನ್ ಮಾಡಿದೀವಿ ಸರ್. ಕತೆ ಬಂದು ಯೂಶಲಿ ಇವಾಗ ತಾಯಿ ದೇವ್ರು ಅಂತ ಹೇಳ್ತೀವಿ. ಸೊ ಯಾಕೆ ಆ, ತಾಯಿನ ದೇವ್ರು ಅಂತ ಹೇಳ್ತೀವಿ,
ಈ ಕಡೆ ಪಕ್ಕದಲ್ಲಿ ಶೆಡ್ ಇದೆ,
ಅದನ್ನ ಹೇಳಕ್ ಹೊರಟಿದೀವಿ ಸರ್.
ಪಕ್ಕದಲ್ಲಿ ಶೆಡ್ ಇದೆ,
ಅಂದ್ರೆ ಜಾಸ್ತಿ ರಿವೀಲ್ ಮಾಡಕ್ ಆಗಲ್ಲ. ಸೊ ಹೋಗ್ತಾ ಹೋಗ್ತಾ ಸಿನಿಮಾ ಬಂದ್ಮೇಲೆ ನಿಮ್ಗೂ ಗೊತ್ತಾಗುತ್ತೆ ಅದ್ರ ಬಗ್ಗೆ, ಸಿನಿಮಾ ಹೆಂಗೆ ಅಂತ. ಹೋಗ್ತಾ ಹೋಗ್ತಾ ಇನ್ನೊಂದ್ಸರಿ ಇನ್ನೊಂದು ಪ್ರೆಸ್ ಮೀಟ್ ಮಾಡಿ, ಸೊ ಅವಾಗ ನಿಮ್ಗೊಂದು ಅಪ್ಡೇಟ್ ಇನ್ನೂ ಕೊಡ್ತಾ ಹೋಗ್ತಿರ್ತೀವಿ
ದೇವಸ್ಥಾನದ ಆಚೆ ಕಡೆ ಹೊರಗಡೆ
ಸರ್. ಇದರಲ್ಲಿ ರಾಜ್ ಮನೀಶ್ ಅಂತ ಇದ್ ಮಾಡ್ತಾರೆ, ಅವ್ರು ಹೀರೋ ಆಗಿ ಮಾಡ್ತಿದ್ದಾರೆ, ಗಣೇಶ್ ಅಂತ ಮಾಡ್ತಿದ್ದಾರೆ. ಸೊ ಅನ್ವಿತಾ ಅವರು ಮತ್ತೆ ಆ, ಜೀವಿತಾ ಅಂತ ಇವ್ರು ಹೀರೋಯಿನ್ ಮಾಡ್ತಿದ್ದಾರೆ ಸರ್. ಸೊ ಇದು ಇನ್ನ ಇಬ್ರು ಇದ್ದಾರೆ.
ಇನ್ನೊಬ್ರು ಇದ್ದಾರೆ.
ಸೊ ಅವರು ಸೊ ರಿವೀಲ್ ಮಾಡಿಲ್ಲ ನಾವಿನ್ನು.
ರಿವೀಲ್ ಮಾಡಿ
ಸೊ ಸರ್ಪ್ರೈಸ್ ಆಗಿ ಇಟ್ಟಿದೀವಿ.
ಅವರು ಏನೋ ರೇವಣ್ಣ ಅವರು ತಮ್ಮನ ಮಗಳು,
ಬೇರೆ ಏನಾದ್ರು ಸರ್? ಸ್ಟಾರ್ ಕಾಸ್ಟ್ ಬೇರೆ ದೊಡ್ಡಣ್ಣ ಅವರು ಇದ್ದಾರೆ, ಡಿಂಗ್ರಿ ನಾಗರಾಜ್ ಸರ್ ಇದ್ದಾರೆ, ಹೊನ್ನವಳ್ಳಿ ಕೃಷ್ಣ ಅವರು ಇದ್ದಾರೆ, ಆ ರೇಖಾ ದಾಸ್ ಅವರು ಇದ್ದಾರೆ. ಸೊ ಬರ್ತಾ ಇದ್ದಾರೆ ಸರ್, ಹೊಸ ಅವನು ಮಾಡ್ತಾ ಇದ್ದೀವಿ. ಹೌದು, ಹಾ, ಮಾಲಾಶ್ರೀ ಮೇಡಮ್ ಮತ್ತೆ ಭವ್ಯ ಮೇಡಮ್ ಫುಲ್ ಇರ್ತಾರೆ. ಭವ್ಯ ಮೇಡಮ್ ಅಮ್ಮನ್ ಕ್ಯಾರೆಕ್ಟರ್ ಮಾಡ್ತಾರೆ. ಮಾಲಾಶ್ರೀ ಮೇಡಮ್ ಒಂದು ಆ, ವಿಭಿನ್ನ ಪಾತ್ರದಲ್ಲಿ ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡ್ತಾರೆ. ಒಂದು ಡಿಫ್ರೆಂಟ್ ಶೇಡ್ ಮೇಡಮ್.
ಎಲ್ರಿಗೂ ನಮಸ್ಕಾರ.
ಕೇಳಿಸ್ತಾ ಇದೆಯಾ?
ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲ ನೋಡಿ ತುಂಬಾ ಸಂತೋಷ ಆಯ್ತು. ಇವತ್ತು ಈ ಆ, ಸಾಯಿ ಶಕ್ತಿ ಕಂಬೈನ್ಸ್ ಅವ್ರ ಫಸ್ಟ್ ಫಿಲ್ಮ್ ಫಸ್ಟ್ ಫಿಲ್ಮ್ ಅಲ್ಲ, ಫಸ್ಟ್ ಫಿಲ್ಮ್ ಓಪನಿಂಗ್. ಆ ಫಿಲ್ಮ್ ನನಗೆ ಬಂದು ಫಸ್ಟ್ ಟೈಮ್ ಇವ್ರ ಕತೆ ಹೇಳುವಾಗ ತುಂಬಾ ಡಿಫ್ರೆಂಟ್ ಆಗಿತ್ತು. ಈಗ ಇತ್ತೀಚೆಗೆ ಈ ಲೇಡಿ ಸೆಂಟಿಮೆಂಟ್ ಫಿಲ್ಮ್ಸ್ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಈ ಪಿಕ್ಚರ್ ಮತ್ತೆ lady sentiment, three mothers and three daughters ಜೊತೆಲಿ, ಅದೇ ಮೂರ್ ತಾಯಿ ಮೂರ್ ಮಕ್ ಆ, ಹೆಣ್ಮಕ್ಳ ಬ- ಬಗ್ಗೆ ಒಂದು ಒಳ್ಳೆ ರೀತಿಲಿ ಒಂದು ಒಂದು ಕತೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ನಂದೊಂದು ಡಿಫ್ರೆಂಟ್ ರೋಲ್ ಅಂತ ಹೇಳ್ಬೇಕು. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅಂಡ್ ನಾನು ತುಂಬಾ ವಿಲನ್ಸು ಎಲ್ಲರ ಜೊತೆಲಿ ಇರ್ತೀನಿ. ಇದ್ರಲ್ಲಿ ನಾನು ತುಂಬಾ ಲೇಡೀಸ್ ಜೊತೆಲಿ ರೌಂಡ್ ಅಪ್ ಮಾಡಿ ಮಾ- ಅಂತ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು. ಅಂಡ್ ಫಸ್ಟ್ ಟೈಮ್ ಡೈರೆಕ್ಟರ್ ಅಭಿಮಾನ್ ಅವರು ಡೈರೆಕ್ಷನ್ ಮಾಡ್ತಾ ಇದ್ದೀನಿ. ಈಗ ಇತ್ತೀಚೆಗೆ ಈ ಹೊಸೊಬ್ಬ ಡೈರೆಕ್ಷನ್ ಮಾಡುವಾಗ ನಾನು I am feeling really very happy. ತುಂಬಾ ಅವ್ರ ಟೆಕ್ನಿಕಲಿ ಆಗಲಿ, ಅವ್ರ ಯೋಚನೆ ಆಗಲಿ ತುಂಬಾ ಹೊಸತನ ತರ ಇರುತ್ತೆ. So I am really enjoying working with them. And ಅದಕ್ಕಿಂತ ಮುಂಚೆ ನಾ- ಅದಕ್ಕಿಂತ ಮುಖ್ಯವಾಗಿ ನಾನು ಬಾಬಾ ತುಂಬಾ ಆ, ಬಾಬಾ ಭಕ್ತಿ. ಸೊ ಇವರು ಫಸ್ಟ್ ಟೈಮ್ ನೋಡುವಾಗ ಇವ್ರ ಕೈಯಲ್ಲಿ ಟ್ಯಾಟೂ ನೋಡ್ಬಿಟ್ಟು ನಾನು ಶಾಕ್ ಆಗ್ಬಿಟ್ಟು. ತೋರಿಸಿ ಇವ್ರಿಗೆ ನೋಡಿ. So he so much into Baba. ನನಗೆ ಅವ್ರ ಕತೆ ಹೇಳುವಾಗ ಬರೀ ಆ ಟ್ಯಾಟೂ ನೋಡ್ತಾ ಇದ್ದೀನಿ. ಬಟ್ ನಿಜವಾಗ್ಲೂ even Bhavya also Baba this thing. So ನಾವೆಲ್ಲ ಬಾಬಾ ಸೇರಿ ಒಂದು ಒಳ್ಳೆ ಪಿಕ್ಚರ್ ಮಾಡ್ತಾ ಇದೀವಿ. ಡೆಫಿನೆಟ್ಲಿ ಒಳ್ಳೆ ಸಪೋರ್ಟ್ ಕೊಡ್ತೆ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. Thank you.
ಹಾ, ಎಲ್ರಿಗೂ ನಮಸ್ಕಾರ. Producer Satish and director Abhi and Malashree, ಎಲ್ಲ ಮೀಡಿಯಾದವರಿಗೂ, ಎಲ್ಲ ಚಿತ್ರತಂಡದವರೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಆ ನಿನ್ನೆ ತಾನೇ ಈ ನನಗೆ ಪ್ರೊಡ್ಯೂಸರ್ ಕಡೆಯಿಂದ, ಡೈರೆಕ್ಟರ್ ಕಡೆಯಿಂದ ಫೋನ್ ಕಾಲ್ ಬಂತು. It's a very surprise, but ನೀವು ಈ ಒಂದು ಚಿತ್ರದಲ್ಲಿ ಮಾಡಬೇಕು ಅಂತ ನನಗೆ ಡೈರೆಕ್ಟ್ರು ಹೇಳಿದ್ರು. ಸ್ಟೋರಿ ಹೇಳಿ, ಆಮೇಲೆ ಆ ಕ್ಯಾರೆಕ್ಟರ್ ನೀವು ಮಾಡಿದ್ರೇನೆ ಆ, ನ್ಯಾಯ ಸಿಗುತ್ತೆ ಅಂತ ನಮ್ಮ ಪ್ರೊಡ್ಯೂಸರ್ ಸರ್ ಹೇಳಿ ರಿಕ್ವೆಸ್ಟ್ ಮಾಡಿ, ಕ್ಯಾರೆಕ್ಟರ್ ಕೂಡ ಅಷ್ಟೇ ಚೆನ್ನಾಗಿದೆ ನನಗೆ ಈ ಚಿತ್ರದಲ್ಲಿ. ಆ, ಸರಿ ಅಂತ ಒಪ್ಕೊಂಡು ಬೆಳಗ್ಗೆನೆ ಪೂಜೆ, ಬಟ್ ಬಾಬಾ ಸನ್ನಿಧಿಗೆ ನಾವು ಇವತ್ತೆಲ್ಲರೂ ಬಂದಿದ್ದೀವಿ. ಇನ್ನೊಂದು ಒಳ್ಳೆ ವಿಷಯ ಏನಂದ್ರೆ, ನನ್ನ ಗೆಳತಿ ಮಾಲಾಶ್ರೀ. ಇದು ನಾವು ಸೋಲಿಲ್ಲದ ಸರ್ದಾರ, ಹೃದಯ ಆಡಿತು ಅಂತ ಒಂದು ಚಿತ್ರಗಳಲ್ಲಿ ನಟಿಸಿ ಇವತ್ತು ನಾವು ಮೀಟ್ ಮಾಡ್ತಿದ್ದೀವಿ. Really it's very, yeah,
It's really nice.
ತುಂಬಾ ವರ್ಷ ನಂತರ ಮತ್ತೆ ನಮ್ಮ ಕಾಂಬಿನೇಷನ್.
ಒಂಥರ ಗ್ರೇಟ್, ಅದೊಂದು ಖುಷಿ, ಅದು ಸಂಗತಿ.
ನನಗೆ ಇವತ್ತು ಇವ್ರು ನೋಡಿದ ತಕ್ಷಣ ತುಂಬಾ ಖುಷಿ ಆಗೋಯ್ತು.
So nice. ಅವ್ರ ಜೊತೆ ನಾನು ಮತ್ತೆ ನಾವು we are all doing together. ಚಿತ್ರದಲ್ಲಿ ಎಲ್ಲಾ ನಾಯಕಿಯರು ನಾಲ್ಕು ಜನ ಇದ್ದಾರೆ, ಮೂರ್ ಜನ ನಾಯಕಿಯರು, ಮೂರ್ ಜನ ಹೀರೋಸ್ ಇದ್ದಾರೆ. ಇದೊಂದು ಸೆಂಟಿಮೆಂಟ್ ಮೂವಿ. ಎಲ್ಲಾ ತರಹದ ಒಂದು ಮಸಾಲೆ ಇರುವಂತ ಈ ಒಂದು ಚಿತ್ರ. ಆ, ಬಾಬಾ ಅವರ ಒಂದು ಅನುಗ್ರಹದಿಂದ ಈ ಚಿತ್ರ ಇನ್ನು ಯಶಸ್ವಿ ಆಗ್ಲಿ. ಆಮೇಲೆ ನಮ್ಮ ಡೈರೆಕ್ಟರ್ ಇದು ಮೊದಲನೇದಾಗಿ ಮಾಡ್ತಿದ್ದಾರೆ, ಅವ್ರಿಗೂ ಒಂದು ವಿಶಸ್ ಹೇಳ್ತೀನಿ. All the best ನಿಮ್ಗೂ all the
Thank you.
Thank you.
best, everyone all the best. Thank you so much.
Jai Sairam. ನನಗೆ ನಮಸ್ಕಾರ, ಗುಡ್ ಮಾರ್ನಿಂಗ್, ಗುಡ್ ಈವ್ನಿಂಗ್ ಅಂತ ಹೇಳೋ ಅಭ್ಯಾಸ ಇಲ್ಲ. ಎಲ್ಲ ಕಡೆನೂ ಜೈ ಸಾಯಿರಾಮ್ ಅಂತಾನೆ ಶುರು ಮಾಡೋದು. ನಾನು ಸಾಯಿಬಾಬಾ ಭಕ್ತ. ಸಾಯಿಬಾಬಾ ಭಕ್ತ ಅನ್ನೋದಕ್ಕಿಂತ ನನ್ನ ಉಸಿರು, ನನ್ನ ಜೀವ ಎಲ್ಲ ಅವರೇ. ನಾನು ಐನೂರ ಅರವತ್ನಾಲ್ಕು ಸಲ ಶಿರಡಿ ಯಾತ್ರೆ ಮಾಡಿದ್ದೀನಿ. ಆಮೇಲೆ ಶಿರಡಿಯಿಂದ ಸಾಯಿಬಾಬಾ ಮೂರ್ತಿ ತಂದು ಇಲ್ಲಿವರೆಗೂ ಎಂಟೂವರೆ ಒಂಬತ್ತು ಲಕ್ಷ ಜನಕ್ಕೆ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಪ್ರತಿ ಗುರುವಾರ ಬಾಬಾ ವಿತರಣೆ ಮಾಡ್ತಾ ಇದ್ದೀನಿ ಅಮೃತಶಿಲೆ ಮೂರ್ತಿ. ಇದು ಎಲ್ಲ ಕರ್ನಾಟಕದ ಆದ್ಯಂತ ಎಲ್ಲ ಜನಗಳಿಗೂ ಗೊತ್ತು. ನಾನು ಶಿರಡಿ ಜನಗಳಿಗೆ ಕರ್ಕೊಂಡು ಹೋಗ್ತೀನಿ. ಹಂಗೆ ನಂದು ಸುಮಾರು ಬಿಸ್ನೆಸ್ಗಳಿದೆ. ನಂದು ಟಿವಿ ಚಾನಲ್ ಇದೆ. ನಂದು ನಿಮ್ ತರ ನಾನು ಮಾಧ್ಯಮದವನೇ. ನಂದು TV four news channel running ಇದೆ ಆರು ವರ್ಷದಿಂದ. ನಾನು ಸುಮಾರು ಹದಿನಾರು ವರ್ಷ ಹಳಬ ಫಿಲಂ ಲ್ಯಾಂಡಿಗೆ. ಎಂಟು ವರ್ಷ ಆಯ್ತು ಫಿಲಂ ಲ್ಯಾಂಡ್ ಬೇಡ ಅಂತ ಆಚೆ ಬಂದ್ಬಿಟ್ಟಿದ್ದೆ. ಈಗ ಮತ್ತೆ ಹೊಸದಾಗಿ ಫಿಲಂ ಲ್ಯಾಂಡ್ಗೆ ಮತ್ತೆ ರೀ ಎಂಟ್ರಿ ಕೊಡ್ತಾ ಇದ್ದೀನಿ. ಈ ಕತೆ, ಚಿತ್ರಕಥೆ ಎರಡು ನಂದೇ. ಇದು ಮೂರು ವರ್ಷದಿಂದ ಈ ಕತೆ ಮಾಡಿರೋದು. ನನ್ನ ತಾಯಿ ಮತ್ತೆ ನನ್ನ ಮಗಳನ್ನೇ ಬೇಸ್ ಮಾಡಿ ಈ ಪಿಕ್ಚರ್ ಮಾಡಿರೋದು. ವಾಸ್ತವವಾಗಿ ಜನಗಳ ಮನೇಲಿ ಏನ್ ನಡೀತಾ ಇದೆ ಅದನ್ನೇ ನಾವು ತೆರೆ ಮೇಲೆ ತೋರ್ಸಕ್ ಹೊರಟಿದೀವಿ. ನಮ್ಮ ಅಭಿಮಾನರು ಆರು ವರ್ಷದಿಂದ ನನ್ನ ಜೊತೆಲೇ ಇದ್ದಾರೆ. ನನ್ನ ತಮ್ಮ ಇದ್ದಂಗೆ ಅವರು. ಅವರು ಅವ್ರ ಹತ್ರ ಒಂದು ಎಕ್ಸ್ಟ್ರಾರ್ಡಿನರಿ ಟ್ಯಾಲೆಂಟ್ ಇದೆ. ಆ ಟ್ಯಾಲೆಂಟ್ ನ ಹೊರಗಡೆ ತಗೊಂಡ್ಬರಕ್ ಯಾರು ಒಬ್ರು ಬೇಕಲ್ವಾ? ಈಗ ಡೈರೆಕ್ಟರ್ ಬಂದು ಯಾವ ಪಿಕ್ಚರ್ ಮಾಡಿದ್ಯಪ್ಪ ಅಂತ ಫಸ್ಟ್ ಕ್ವಶನ್ ಕೇಳ್ತಾರೆ ಎಲ್ಲರೂ. ಯಾರು ಕೊಟ್ರೆ ತಾನೇ ಮಾಡಕ್ ಸಾಧ್ಯ? ಅದಕ್ಕೆ ಅವನಿಗೆ ನಾನು ಒಂದು ಅವಕಾಶ ಕೊಟ್ಟಿದ್ದೀನಿ. ವಂಡರ್ಫುಲ್ ಟೆಕ್ನಿಷಿಯನ್, ತುಂಬಾ ಅದ್ಭುತವಾದ ಒಂದು ಆಲೋಚನೆಗಳಿದೆ. ಇದು ನಾನು ಕತೆ ಶುರು ಮಾಡಿದಾಗ ಇದು ಏನು ಅಂಶ ಇರ್ಲಿಲ್ಲ. ಎಲ್ಲ ಕುತ್ಕೊಂಡಾಗ ಒಂದು ದೊಡ್ಡ ಅಂಶಕ್ಕೆ ಬಂತು. ಕತೆ ಯಾವ ಲೆವೆಲ್ ಬಂತು ಅಂದ್ರೆ ನಮ್ಗೆ ಒಂಥರ ಆಶ್ಚರ್ಯ ಆಗೋ ಲೆವೆಲ್ ಅಲ್ಲಿ ಕತೆ ಬಂತು. ನಾವ್ ಯಾವಾಗ್ಲೂ ಹೇಳ್ತಾ ಇರ್ತೀವಿ, ಒಂದ್ ಟಿಕೆಟ್ ಎರಡು ಪಿಕ್ಚರ್ ಅಂತ. ಈ ಪಿಕ್ಚರ್ ಬರೋರಿಗೆ ಒಂದ್ ಟಿಕೆಟ್ ತಗೊಂಡ್ರೆ ಎರಡು ಫಿಲ್ಮ್ ತೋರ್ಸೋ ತರ ಪಿಕ್ಚರ್ ಇದೆ ಇದು. ಮಾಲಾಶ್ರೀ ಮೇಡಮ್ ಅಂತೂ ಎಕ್ಸ್ಟ್ರಾರ್ಡಿನರಿ ಆಗಿ ತೋರಿಸಿದೀವಿ. ಈ ಪಿಕ್ಚರ್ ಅಲ್ಲಿ ತೋರಿಸ್ತಾ ಇದೀವಿ. ವಿಭಿನ್ನವಾದ ಪಾತ್ರದಲ್ಲಿ ತೋರಿಸ್ತಾ ಇದೀವಿ. ಮಾಲಾಶ್ರೀ ಮೇಡಮ್ ಇಲ್ಲಿವರೆಗೂ ಬೇರೆ ತರ ಪಾತ್ರದಲ್ಲಿ ಮಾಡಿದ್ದಾರೆ. ಈ ಪಿಕ್ಚರ್ ಅಲ್ಲಿ ನೀವು ನೋಡಿದ್ರೆ ಮಾಲಾಶ್ರೀ ಮೇಡಮ್ ಶೇಡೆ ಡಿಫ್ರೆಂಟ್ ಆಗಿ ಕಾಣುತ್ತೆ. ಮತ್ತೆ ತಾಯಿ ರೋಲ್, ಮೂರ್ ಜನ ತಾಯಿಂದಿರು ಬರ್ತಾರೆ. ಅದ್ರಲ್ಲಿ ಹೈಲೈಟ್ ತಾಯಿ ರೋಲ್, ಮೈನ್ ಒಬ್ರು ತಾಯಿ ನಮಗೆ ಬೇಕಾಗಿತ್ತು. ಬಹಳ ಯೋಚನೆ ಮಾಡಿ ಒಂದು ಹದಿನೈದು ಇಪ್ಪತ್ತು ಜನಕ್ಕೆ ಮಾತಾಡ್ಸಿ ಲಾಸ್ಟ್ ನಿನ್ನೆ ಮಧ್ಯಾಹ್ನ ಸಾಯಂಕಾಲ ಭವ್ಯ ಮೇಡಮ್ ಅವ್ರಿಗೆ ಫೈನಲ್ ಮಾಡಿದ್ವಿ. ನಮ್ಗೆ ಬಹಳ ಸಂತೋಷ ಆಯ್ತು. ಭವ್ಯ ಮೇಡಮ್ ನಮಗೆ, ನಾವೆಲ್ಲ ಪಿಕ್ಚರ್ ನೋಡ್ಕೊಂಡು ಬೆಳೆದಿರೋರು. ನಮ್ಗೆ ತುಂಬಾ ಇಷ್ಟ ಆಯ್ತು, ಖುಷಿ ಆಯ್ತು. ಅವ್ರು ನಮ್ಗೆ ಒಪ್ಕೊಂಡು, ಆ ಬಹಳ ಪ್ರೀತಿಯಿಂದ ಒಪ್ಕೊಂಡು ಅವ್ರು ಇಮಿಡಿಯೇಟ್ ನೆಕ್ಸ್ಟ್ ಡೇನೆ ಪೂಜೆಗೆ ಬಂದು ತುಂಬಾ ಸಂತೋಷ ಆಯ್ತು.
ಮಾಲಾಶ್ರೀ ಮೇಡಮ್ ಅಷ್ಟೇ, ಅಷ್ಟು senior artist, down to earth. ನಾವು ಮನೆಗೆ ಹೋದಾಗ ಕೂರಿಸ್ಬಿಟ್ಟು ನಾವು ಪ್ರೀತಿಯಿಂದ ಮಾತಾಡ್ಸಿ, ಕಾಫಿ ಟೀ ಕೊಟ್ಟಿ, ಕತೆ ಕೇಳ್ತಿದ್ದಂಗೆ ನೋಡಿ, ಸೀನಿಯರ್ ಆರ್ಟಿಸ್ಟ್ ಅಂದ್ರೆ ಇದಕ್ಕೆ ಹೇಳೋದು. ಕತೆ ನಾನೇ ಹೇಳಿದ್ದು ಮೇಡಮ್ ಎದುರುಗಡೆ. ಕತೆ ಮುಗೀತಿದ್ದಂಗೆ ಫಸ್ಟ್ ಕ್ವಶನ್ ಅವ್ರ ಬಾಯಿಂದ ಬಂದಿದ್ದು ನಿಮ್ದೆಲ್ಲ ಕತೆ ಅಂತ. ಅಂದ್ರೆ ಆರ್ಟಿಸ್ಟ್, ಸೀನಿಯರ್ ಆರ್ಟಿಸ್ಟ್ ಗಳಿಗೆ ಹೆಂಗ್ ಹಿಡಿತಾರೆ ಅಂತ ಅದ್ರಲ್ಲೇ ಗೊತ್ತಾಗತ್ತೆ. ಇದು ಬಹಳ ಕಷ್ಟಪಟ್ಟು ಒಂದು ಸಬ್ಜೆಕ್ಟ್ ಮಾಡಿ ಎಲ್ಲರನ್ನೂ ಸೇರಿಸಿ ಸೀನಿಯರ್ ಆರ್ಟಿಸ್ಟ್ ಗಳನ್ನೆಲ್ಲ ಕರೆಸ್ತಾ ಇದ್ದೀನಿ ಪಿಕ್ಚರ್ಗಳಿಗೆ. ಮನೇಲಿ ಇವತ್ತು ಆ, ಏನೋ ಸೀನಿಯರ್ ಆರ್ಟಿಸ್ಟ್ಗಳು ಯಾರಿದ್ದಾರೆ ಅವ್ರನ್ನೆಲ್ಲ ಕರೆಸಿ ಒಂದು ವಿಭಿನ್ನವಾದ ಪಾತ್ರ ಮಾಡಿಸ್ತಾ ಇದ್ದೀನಿ. ದಯವಿಟ್ಟು ನೀವೆಲ್ಲ ಮಾಧ್ಯಮದವರು ಪ್ರೋತ್ಸಾಹಿಸ್ಬೇಕು. ಈ ಚಿತ್ರ ಬಿಡುಗಡೆ ಆಗೋವರೆಗೂ ಬಿಡದಂಗೆ ಇದು ಪ್ರಚಾರ ಮಾಡಿ ಇದನ್ನ ಪ್ರೋತ್ಸಾಹ ಕೊಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಆ, ಸಾಯಿಬಾಬಾ ನನ್ನ ನೆಚ್ಚಿನ ದೇವಸ್ಥಾನದಲ್ಲಿ ಬಂದು ಇವತ್ತು ಮುಹೂರ್ತ ಆಗಿದೆ. ಮೇಡಮ್ ಅವರು ಕ್ಲಾಪ್ ಮಾಡಿದ್ದಾರೆ. ಎಲ್ಲ ಒಳ್ಳೇದಾಗ್ಲಿ. ನೀವೆಲ್ಲ ಶುಭ ಹಾರೈಸಿ ಪಿಕ್ಚರ್ ಒಳ್ಳೆ ಮಟ್ಟದಲ್ಲಿ ಚೆನ್ನಾಗಿ ಚಿತ್ರೀಕರಣ ಮುಗಿದು ಹಂಡ್ರೆಡ್ ಡೇಸ್ ಫಂಕ್ಷನ್ಗೂ ಎಲ್ಲ ಸೇರ್ಕೊಂಡು ಮತ್ತೆ ಇನ್ನೊಂದ್ಸಲಿ ಕಾರ್ಯಕ್ರಮ ಮಾಡೋಣ ಅಂತ ಕೇಳ್ಕೊಂತ ಇದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಸಾಯಿರಾಮ್.
ಜೈ ಸರ್.
ಆಮೇಲೆ ಈ ಪಿಕ್ಚರ್ಗೆ ನಮ್ಗೆ ಮ್ಯೂಸಿಕ್ ಗೆ ಬಹಳ ಜನನ ಯೋಚನೆ ಮಾಡಿದ್ವಿ. ಫೈನಲ್ ಆಗಿ ಇದು ನಿನ್ನೆನೆ ನಮ್ಗೆ ತೀರ್ಮಾನ ಆಗಿದ್ದು ವಿ ಮನೋಹರ್ ಸಾರಿ ಕೊಟ್ಟಿದೀವಿ. ವಿ ಮನೋಹರ್ ಸರ್ ಇದನ್ನ ಸಂಗೀತ ಮಾಡ್ತಾ ಇದಾರೆ. ಆಮೇಲೆ ಛಾಯಾಗ್ರಹಣ ಬಂದು ಧನ್ಪಾಲ್ ಅವ್ರು ಮಾಡ್ತಾ ಇದಾರೆ. ಆಮೇಲೆ ನಮ್ಮ ಅನ್ವಿತಾ ಅಂತೇಳಿ ನಮ್ಮ ಹೀರೋಯಿನ್ ಇದಾರೆ. ಅವರು ನಮ್ಮ ಎಚ್ ಎಂ ರೇವಣ್ಣ ಅವರ ತಮ್ಮನ್ ಮಗಳು. She is also doing heroine role. ಮತ್ತೆ ಜೀವಿತ ಅಂತ ಇದಾರೆ. ಇನ್ನೊಬ್ರು ಮೈನ್ ಇಬ್ರು ಅವರು ಏನೋ ರಾಜ್ ಮನೀಶ್ ಅಂಡ್ ಗಣೇಶ್ ಅಂತ ಹೇಳಿ, ಇವರು ಸ್ಮೈಲಿಂಗ್ ಸ್ಟಾರ್ ಗಣೇಶ್ ಅಂತ ಹೆಸರಿಡೋಣ ಅಂತ ತೀರ್ಮಾನ ಮಾಡಿದೀವಿ. ಇನ್ನೊಬ್ರು ಹೀರೋ ಹೀರೋಯಿನ್ ರಿವೀಲ್ ಮಾಡಿಲ್ಲ, ಹಂಗೆ ಇಟ್ಟಿದ್ದೀವಿ ಅವ್ರನ್ನ. ಸದ್ಯದಲ್ಲಿ ಅವ್ರನ್ನ ರಿವೀಲ್ ಮಾಡ್ತೀವಿ. ಮೂರ್ ಜನ ಹೀರೋ, ಮೂರ್ ಜನ ಹೀರೋಯಿನ್ ಬರ್ತಾರೆ. ಎಲ್ಲರೂ ಒಳ್ಳೇದಾಗ್ಲಿ. ಜೈ ಸಾಯಿರಾಮ್.